ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು ವೀಕ್ಷಕರೇ. ವೀಕ್ಷಕರೇ, ಇವತ್ತು ಏನಪ್ಪ ನಿಮ್ಮೊಟ್ಟಿಗೆ ವಿಷಯ ಹಂಚಿಕೊಳ್ತಾ ಇದ್ದೇನೆ ವೀಕ್ಷಕರೇ, ವ್ಯಾಪಾರ ಅಭಿವೃದ್ಧಿ ತಂತ್ರ. 2 ವರ್ಷ ಆದರೂ ವ್ಯಾಪಾರ ಅಭಿವೃದ್ಧಿ ಆಗಿಲ್ಲವಾ? ತಪ್ಪದೆ ಈ ತಂತ್ರ ಮಾಡಿ ಸಾಕು, ನೀವು ಬೇಗ ದೊಡ್ಡ ವ್ಯಾಪಾರಿ ಆಗುತ್ತೀರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಏನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಅಂಗಡಿಯಲ್ಲಿ 2-3 ವರ್ಷ ಆಗಿರ್ಬೋದು ವೀಕ್ಷಕರೇ, ವ್ಯಾಪಾರ ಆಗ್ತಾ ಇಲ್ಲ, ತುಂಬ ಲಾಭ ತುಂಬ ನಷ್ಟ ಆಗ್ತಾ ಉಂಟು, ಲಾಭ 1 ರೂಪಾಯಿ ಆಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ನಿಮಗೆ ಡಿಸ್ಪ್ಲೇ ಮೇಲೆ ಕಾಣ್ತಿರ್ಬೋದು ಆ ಒಂದು ವಸ್ತುಗಳನ್ನು ತೊಗೊಂಡ್ಬಿಟ್ಟು ಅದು ವಸ್ತು ಯಾವ ರೀತಿ ಅಂದರೆ, ವಸ್ತು ಅಂದರೆ ಮೊದಲನೇ ವಸ್ತು ಮರದ ತುಂಡು, ಒಂದು 4ರಿಂದ 5 ಮರದ ತುಂಡು ತೊಗೊಳ್ಳಿ, ಮರದ ತುಂಡು. ಆಮೇಲೆ ಒಂದು ಹಳದಿ ಬಟ್ಟೆ ಮತ್ತು ಒಂದು ಕಪ್ಪು ದಾರ ತೊಗೊಂಡ್ಬಿಟ್ಟು ಆ ಹಳದಿ ಬಟ್ಟೆ ಒಳಗಡೆ ಆ ಒಂದು ಮರದ ತುಂಡನ್ನು ಹಾಕಿ ಕಟ್ಟಬೇಕು ವೀಕ್ಷಕರೇ. ಕಟ್ಟಿಬಿಟ್ಟು ಅದೇ ಥರದ 4 ಮಾಡಬೇಕು, 4, ಹೌದಾ? 4 ಮಾಡಿಬಿಟ್ಟು ವೀಕ್ಷಕರೇ, ನಿಮ್ಮ ಅಂಗಡಿಯ ಮೂಲೆ 4 ಭಾಗಕ್ಕೆ ಕಟ್ಟಬೇಕು ಆ ಒಂದು ಬಟ್ಟೆಯನ್ನು. ಕಟ್ಟಿಬಿಟ್ಟು ವೀಕ್ಷಕರೇ, ಆ ಬಟ್ಟೆ ಮೇಲೆ ಕುಂಕುಮವನ್ನು ಹಾಕಬೇಕು ವೀಕ್ಷಕರೇ. ಹಾಕಿಬಿಟ್ಟು ನೋಡಿ ವೀಕ್ಷಕರೇ, ಕೇವಲ 3 ದಿವಸದಲ್ಲಿ ನಿಮ್ಮ ಅಂಗಡಿಗೆ ಎಷ್ಟು ನಷ್ಟ ಆಗಿತ್ತು 10 ಪಟ್ಟದಲ್ಲಿ ಲಾಭ ಆಗುತ್ತೆ ವೀಕ್ಷಕರೇ. ಹೌದಾ? ಈ ಒಂದು ಸಕಲ ಅಂದರೆ ಸಕಲ ಗುಪ್ತ ಪರಿಹಾರ ಅಂದರೆ ವೀಕ್ಷಕರೇ, ಯಾರಿಗೆ ನಷ್ಟ ಆಗಿರಬಹುದು ವ್ಯಾಪಾರದಲ್ಲಿ ಅವರಿಗೆ ಈ ವಿಡಿಯೋ ಅವರಿಗೆ ಮಾತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಬೆಳಗ್ಗೆ ಎದ್ದು ಮಾಡಿ ವೀಕ್ಷಕರೇ, ಶುಕ್ರವಾರ ನಿಮಗೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ವ್ಯಾಪಾರ ಯಾರಿಗೆ ಆಗ್ತಾ ಇಲ್ಲಪ್ಪ, ನಷ್ಟ ಆಗ್ತಾ ಉಂಟು ಅಂದರೆ ವೀಕ್ಷಕರೇ, ಇದನ್ನು ಮಾಡಿ ವೀಕ್ಷಕರೇ, ನಿಮಗೆ ಮುಂದೆ ಲಾಭ ತುಂಬ ಬರುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಆರೋಗ್ಯ ಸಮಸ್ಯೆ, ಸಂತಾನ ಸಮಸ್ಯೆ, ಗಂಡ ಹೆಂಡತಿ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಮದುವೆ, ಮಕ್ಕಳ ಮಧ್ಯೆ ಕೇಳಿದರೆ, ಹೌದಾ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಗುಪ್ತ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.